ರೈಲು ಸ್ವಲ್ಪ ಸಣ್ಣದಾಗಿ ಕದಲುತ್ತಾ ಇರುತ್ತದೆ. ಅನಾಮಿಕಳ ಕೈಯಲ್ಲಿ ಒಂದು ಹಸಿ ಮಾವಿನಕಾಯಿ ಬುಟ್ಟಿಯನ್ನು ಹಿಡಿದುಕೊಂಡು ರೈಲು ಹತ್ತಲಿಕ್ಕೆ ಓಡ್ತಾ ಇರ್ತಾಳೆ. ಇಷ್ಟರಲ್ಲಿ ರೈಲ್ ಬಾಗಿಲ ಹತ್ತಿರವಿರುವ ವ್ಯಕ್ತಿ ಆಕೆಗೆ ಸಹಾಯ ಮಾಡುತ್ತಾನೆ. Anamika ಬಹಳ ಸಂತೋಷ ಪಡುತ್ತಾ, ಚಿಕ್ಕಪ್ಪನವರೇ, ನನಗೆ ಸಹಾಯ ಮಾಡೋದಕ್ಕೆ ಬಹಳ ಕೃತಜ್ಞತೆ, ತಗೊಳ್ಳಿ, ಈ ಮಾವಿನ ಹಣ್ಣು ತುಂಬಾ ಚೆನ್ನಾಗಿರುತ್ತೆ, ನಾನು ಇದನ್ನ ಕೊಯ್ದು ಕೊಡ್ತೀನಿ ಇರಿ ಎಂದು ಮಾವಿನ ಹಣ್ಣು ಕೊಯ್ದು ಅವನಿಗೆ ಕೊಡುತ್ತಾಳೆ. ಇನ್ನು Anamika ರೈಲಿನಲ್ಲಿ ಹಸಿ ಮಾವಿನಕಾಯಿಯನ್ನು ಮಾರ್ತಾ ಇರ್ತಾಳೆ. ಮಾವಿನಕಾಯಿ ಅಮ್ಮ, ಮಾವಿನಕಾಯಿ, ಹಸಿ ಮಾವಿನಕಾಯಿ, ಮಾವಿನಕಾಯಿ ಚೂರುಗಳು ಕೂಡ ಇದೆ ಅಮ್ಮ, ರುಚಿಕರವಾದ ಮಾವಿನಕಾಯಿ ಎಂದು ಹಾಗೆ train ಅಲ್ಲಿ ಅದನ್ನ ಮಾರ್ತಾ ಇರ್ತಾಳೆ. ಇಷ್ಟರಲ್ಲಿ ಅಲ್ಲೇ ಇರುವ ಅವನಿ ಅದನ್ನು ತೆಗೆದುಕೊಂಡು ಅವರ ಅತ್ತೆ ಮಾವಂದಿರ ಹತ್ರಕ್ಕೆ ಹೋಗಿ ಕೊಡುತ್ತಾಳೆ. ಅವರು ಅದನ್ನು ತಿಂದು, ತುಂಬಾ ಚೆನ್ನಾಗಿದೆ, ಈ ಕಡೆಗೆ ಬರ್ತಾ ಇದ್ದಾಳ ಅಂದ್ರೆ ಇನ್ನೆರಡು ತಗೋ. ಅದಕ್ಕೆ ಅವನಿ ಸರಿ ಅನ್ನುತ್ತಾಳೆ. ಇಷ್ಟರಲ್ಲಿ Anamika ಅಲ್ಲಿಗೆ ಬರುತ್ತಾಳೆ. ಅನಾಮಿಕಳನ್ನು ನೋಡಿ ಶಾರದ ಬಹಳ ಕೋಪದಿಂದ, ಏನು ಇದ್ರ ಹತ್ರ ತಗೊಂಡ್ಯಾ, ಚಿಚಿ ಬಿಸಾಕಿ. ಅತ್ತೆ ದಯವಿಟ್ಟು ಹಾಗೆ ಅನ್ಬೇಡಿ ಅತ್ತೆ, ಎಲ್ರು ಇಷ್ಟದಿಂದ ಅಲ್ವಾ ತಿಂತಾ ಇರೋದು, ತಿನ್ನುವುದನ್ನ ಬಿಸಾಕ್ಬಾರ್ದು ಅಂತ ನೀವೇ ಹೇಳ್ತೀರಾ ಅಂತ ನಿಮ್ ಮಗ ಯಾವಾಗ್ಲೂ ನನ್ನ ಹತ್ರ ಹೇಳ್ತಾ ಇರ್ತಾರೆ, ಮತ್ತೆ ನೀವೇ ಹಾಗೆ ಮಾಡಿದ್ರೆ ಹೇಗತ್ತೆ? ಮರ್ಯಾದೆಯಾಗಿ ನೀನು ಅತ್ತೆ ಅಂತ ಕರೆಯೋದನ್ನ ನಿಲ್ಲಿಸ್ತೀಯಾ? ನನಗೆ ಮೈಯೆಲ್ಲ ಹುಳ ಜರಿಗಳು ಓಡದಾಗಿದೆ. ಆ ಮಾತನ್ನು ಕೇಳಿ ಬಹಳ ದುಃಖದಿಂದ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸ್ವಲ್ಪ ದೂರ ಹೋದ ಮೇಲೆ ರೈಲು ನಿಂತಿದ್ದರಿಂದ ಎಲ್ಲರೂ ಇಳಿಯುತ್ತಾರೆ. ಶಾರದಾ ಅವರು ಮನೆ ಸೇರಿಕೊಳ್ಳುತ್ತಾರೆ. ಅವನಿ ತನ್ನ ಗಂಡ ಮಹೇಶನ ಹತ್ರ ಹೀಗಂತಾಳೆ, ಏನು ಅಂದ್ರೆ ರೈಲಲ್ಲಿ ಮಾವಿನಕಾಯಿ ಮಾರ್ತಾ ಇದ್ದಿದ್ದು ಯಾರು? ಆಕೆ ಯಾಕೆ ಅತ್ತೆನ ಅತ್ತೆ ಅಂತ ಕರೆದ್ರು? ಆಕೆ ನಮ್ಮ ಅತ್ತಿಗೆ, ನನ್ನ ಸ್ವಂತ ಅಣ್ಣಂಗೆ ಹೆಂಡತಿ. ಆ ಮಾತನ್ನು ಕೇಳುತ್ತಲೇ ಬಹಳ ಆಶ್ಚರ್ಯ ಹೋಗುತ್ತಾ, ಏನೋ ನಿಮಗೆ ಅಣ್ಣಯ್ಯ ಇದ್ದಾರಾ, ನನಗೆ ಯಾವತ್ತೂ ಹೇಳಿಲ್ಲ ಏನಕ್ಕೆ ಅಂತ ಕೇಳುತ್ತಾಳೆ. ಮಹೇಶ್ ಅನಾಮಿಕಳ ಬಗ್ಗೆ ಅವನ ಅಣ್ಣನ ಬಗ್ಗೆ ಹೇಳಲಿಕ್ಕೆ ಶುರು ಮಾಡುತ್ತಾನೆ. ನಾನು ಅಣ್ಣಯ್ಯ ಪಟ್ನದಲ್ಲಿ ಓದ್ಕೋತಾ ಇದ್ವಿ. ರಜೆಗೆ ಪ್ರತಿ ಸಲ ನಮ್ಮ ಅಜ್ಜಿಯ ಮನೆಗೆ ಹೋಗ್ತಾ ಇದ್ವಿ. ಅಜ್ಜಿಯವರ ಮನೆ ಪಕ್ಕದಲ್ಲಿ Anamika ಅವರ ಮನೆ ಇತ್ತು. ಅಣ್ಣಯ್ಯ ಅನಾಮಿಕಳನ್ನು ನೋಡಿ ಇಷ್ಟಪಟ್ಟಿದ್ದ. ಅನಾಮಿಕಳಿಗೆ ತಾಯಿ ತಂದೆ ಯಾರೂ ಇಲ್ಲ, ಅವರ ಅಜ್ಜಿನೇ ಸಾಕ್ತಾ ಇದ್ಲು. ನಾವು ಅಲ್ಲಿಂದ ಊರಿಗೆ ಹೊರಡುವ ಸಮಯದಲ್ಲಿ ಅಣ್ಣಯ್ಯ ಅನಾಮಿಕಳ ಹತ್ರ ಮಾತಾಡಿದ್ದಾನೆ. Anamika, ಈ ವರ್ಷ ನನ್ನ ಓದು ಕೂಡ ಪೂರ್ತಿಯಾಗುತ್ತೆ. ನನಗೆ ತಿಳಿದಾಗಿನಿಂದ ನಾನ್ ನಿನ್ನನ್ನ ಪ್ರೇಮಿಸ್ತಾನೆ ಇದ್ದೀನಿ. ಇನ್ನು ನಂಗೆ ಕೆಲ್ಸ ಬರುತ್ತೆ. ನಮ್ಮ ಮನೆಯಲ್ಲಿ ಹೇಳಿ ನಾನು ಮದ್ವೆಗೊಪ್ಪಿಸ್ತೀನಿ. ನೀವು ಬಹಳ ದುಡ್ಡಿರುವವರು, ಬಹಳ ಓದ್ಕೊಂಡಿರೋರು ಕೂಡ. ನಮ್ಮ ಬಡವರ ಮನೆ ಹುಡುಗಿನ ಯಾಕೆ ಮಾಡ್ಕೋತೀರಾ? ನನ್ ಬಗ್ಗೆ ಆಲೋಚನೆ ಬಿಟ್ಟು ನಿಮ್ಗೆ ತಕ್ಕ ಸಂಬಂಧ ನೋಡ್ಕೊಳ್ಳಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಮಾತನ್ನು ಕೇಳಿದ ಅಜ್ಜಿ ಅವನ ಹತ್ರಕ್ಕೆ ಬಂದು, ರಮೇಶ್, ಆಸ್ತಿ ಇಲ್ದೇ ಇದ್ರು ನನ್ ಮೊಮ್ಮಗಳಿಗೆ ಒಳ್ಳೆ ಗುಣ ಇದೆ, ಅವಳನ್ನೇ ಮದುವೆ ಮಾಡ್ಕೋ. ನಾನು ಸತ್ತೋದ್ರೆ ಅವಳು ಒಂಟಿಯಾಗಿ ಇರಬಾರ್ದು. ನನಗೆ ಮಾತು ಕೊಡು, ಎಂತ ಪರಿಸ್ಥಿತಿಯಲ್ಲೂ ನೀನು ಅವಳನ್ನು ಮದುವೆ ಆಗದೆ ಇರಲ್ಲ ಅಂತ. ಅಜ್ಜಿ, ನಾನ್ ನಿಂಗೆ ಮಾತು ಕೊಡ್ತಾ ಇದ್ದೀನಿ, ಅನಾಮಿಕಳನ್ನು ಎಂತ ಪರಿಸ್ಥಿತಿಯಲ್ಲೂ ನಾನು ಬಿಡೋದಿಲ್ಲ. ಈ ಮಾತು ಸಾಕು ನಂಗೆ, ಪ್ರಶಾಂತವಾಗಿ ಕಣ್ಮುಚ್ತೀನಿ. ಅನಾಮಿಕಂಗೆ ನಾನಂದ್ರೆ ಇಷ್ಟೇ, ಆದ್ರೆ ನಮ್ಮಮ್ಮನ ನೋಡಿ ಭಯಪಡ್ತಾಳೆ. ನಾನು ಇಲ್ದೇ ಇದ್ರೆ ಯಾವತ್ತು ಬರ್ತೀನಿ ಅಂತ ಅಜ್ಜಿನ ಕೇಳ್ತಾನೆ ಇರ್ತಾಳಂತೆ.
ಆ ಮಾತನ್ನು ಕೇಳಿ ಅಜ್ಜಿ ಕೂಡ ಬಹಳ ಸಂತೋಷ ಪಡುತ್ತಾ, ತಪ್ಪದೆ Anamika ನಿನ್ನನ್ನು ಮದುವೆ ಮಾಡ್ಕೋತಾಳಪ್ಪ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ನಾವಿಬ್ಬರು ತಿರುಗಿ ನಮ್ಮೂರಿಗೆ ಬಂದ್ವಿ. ಇಲ್ಲಿಗೆ ಬಂದ ಕೆಲವು ದಿನಕ್ಕೆ ಅನಾಮಿಕಳ ಅಜ್ಜಿ ಸತ್ತೋದ್ರು ಅಂತ ನಮ್ಮ ಅಜ್ಜಿ ನಮಗೆ ಫೋನ್ ಮಾಡಿ ಹೇಳಿದ್ರು. ನಾನು ಅಣ್ಣಯ್ಯ ಅಲ್ಲಿಗೆ ಹೋದ್ವಿ. ಆಗಲೇ ಕಾರ್ಯಕ್ರಮವೆಲ್ಲ ಪೂರ್ತಿಯಾಗಿ ಹೋಗಿತ್ತು. ಅಣ್ಣಯ್ಯ ಅನಾಮಿಕಳ ಹತ್ರ ಮಾತಾಡ್ದ. Anamika, ನಾನು ನಿಮ್ಮ ಅಜ್ಜಿಗೆ ಮಾತು ಕೊಟ್ಟಿದ್ದೀನಿ, ಎಂತ ಪರಿಸ್ಥಿತಿಯಲ್ಲೂ ನಾನು ನಿನ್ನ ಬಿಡಲ್ಲ ಅಂತ. ಖಚಿತವಾಗಿ ನಾನು ನಿನ್ನನ್ನ ಮದುವೆ ಮಾಡ್ಕೋತೀನಿ. ಇಷ್ಟರಲ್ಲಿ ಅಲ್ಲಿಗೆ ಅಜ್ಜಿ ಬರುತ್ತಾಳೆ. Anamika, ನಾನು ಶಾರದಳ ಹತ್ರ ಮಾತನಾಡ್ತೀನಿ, ನಿಮ್ಮಿಬ್ಬರಿಗೂ ಮದುವೆ ಹಾಕೋಗಿ ಮಾಡ್ತೀನಿ. ಅದಕ್ಕೆ Anamika ಕೂಡ ಸರಿ ಅನ್ನುತ್ತಾಳೆ. ನಮ್ಮ ಅಜ್ಜಿ ನಮ್ಮಮ್ಮನ ಹತ್ರ ಅವರ ಪ್ರೇಮದ ವಿಷಯ ಹೇಳಿದ್ಲು. ಆ ಮಾತನ್ನು ಕೇಳಿದ ನಮ್ಮಮ್ಮ ಬಹಳ ಕೋಪ ಮಾಡ್ಕೊಂಡ್ಲು. ಏನಮ್ಮ, ಮಕ್ಕಳು ತಪ್ಪು ಮಾಡಿದ್ರೆ ಹೇಳೋದನ್ನ ಬಿಟ್ಟು ಮದುವೆ ಮಾಡ್ಸು ಅಂತ ನನಗ್ ಹೇಳೋದಕ್ ಬಂದ್ಯಾ? ಆದ್ರೆ ವರದಕ್ಷಿಣೆ ಇಲ್ದೆ ಯಾರು ಮದುವೆ ಮಾಡ್ತಾರೆ? ಮೇಲಾಗಿ ಹಳ್ಳಿ ಹುಡುಗಿ. ಅರೇ, ನಿಂದು ಕೂಡ ಹಳ್ಳಿನೇ ಅನ್ನೋ ವಿಷಯನ ಮರ್ತೋಗ್ಬೇಡ್ವೆ? ನೀನೇನಾದ್ರೂ MBBS collector ಓದಿದೀಯ ಅನ್ಕೊಂಡಿದ್ಯಾ? ಹಾಗೆ ನೀನು ಮರ್ತೋದಾಗಿದ್ಯಾ? ನಮ್ದು ಕೂಡ ಮಧ್ಯತರಗತಿ ಕುಟುಂಬನೇ. ಅದೆಲ್ಲ ಒಂದ್ಸಲ ಅಲ್ವಾ, ಈಗಲ್ವಲ್ಲ. ನಿನ್ ಹಾಗೆ ಮನಸ್ಸು ಬದಲಾಯಿಸ್ಕೊಳ್ಳೋದು ನಮ್ಮಿಂದಾಗಲ್ಲ. ರಮೇಶ್ Anamika ಅವರ ಅಜ್ಜಿಗೆ ಕೊಟ್ಟ ಮಾತನ್ನು ನಾನು ನಿಲ್ಲಿಸ್ತೀನಿ. ಅವರಿಬ್ಬರಿಗೂ ಮದುವೆ ನಾನ್ ಮಾಡಿಸ್ತೀನಿ. ಏನು ಅಂದ್ರೆ ಕೇಳಿದ್ರಾ ನಮ್ಮಮ್ಮ ಏನಂತ ಇದ್ದಾಳೆ? ನೀವೇನೋ ಮಾತಾಡೋದೆ ಬೆಣೆ ಹೊಡೆದ ಕೋಲಿನ ಹಾಗೆ ಇದ್ದೀರಾ? ದಯವಿಟ್ಟು ನನ್ಗೆ ಈ ವಿಷಯದಲ್ಲಿ ಎಳಿಬೇಡಿ, ನಿಮ್ಮ ಅಮ್ಮಮ್ಮಗಳೇ ತಿಳಿದುಕೊಳ್ಳಿ ಎಂದು ಅಲ್ಲಿಂದ ನಮ್ಮ ಅಪ್ಪ ಕೂಡ ಹೊರಟೋದ್ರು. ಇನ್ನು ಅವರಿಬ್ಬರ ಮಧ್ಯೆ ಬಹಳ ದೊಡ್ಡ ಜಗಳನೇ ನಡೀತು. ಆಗ ನಮ್ಮ ಅಣ್ಣಯ್ಯ, ಇನ್ನು ಸಾಕು ನಿಲ್ಸಿ ಅಮ್ಮ, ನಿನಗೆ ಮದುವೆ ಇಷ್ಟವಿಲ್ಲಲ್ಲ, ನಾನು ಮನೇಲಿ ಇರ್ತಾ ಇಲ್ಲ, ನಾನು ಅಜ್ಜಿ ಜೊತೆ ಊರಿಗೆ ಬರ್ತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಇದ್ದು ಅನಾಮಿಕಳನ್ನ ಮದುವೆ ಮಾಡ್ಕೋತೀನಿ. ಇದೇ ಮಾತಿನ ಮೇಲಿರು. ನಾನು ಸಂಪಾದಿಸಿದ ಆಸ್ತಿನಲ್ಲಿ ನಿನಗೆ ಬೇಕು ಅಂತ ಕೂಡ ಯಾವತ್ತು ನಮ್ಮನೆಗೆ ಬರ್ಬೇಡ, ಅಂತದ್ದು ಈ ಜನ್ಮದಲ್ಲಿ ಯಾವತ್ತು ನಡೆಯಲ್ಲ ಎಂದು ನಮ್ಮ ಅಜ್ಜಿ ಜೊತೆ ತಿರುಗಿ ಹೊರಟು ಹೋದ. ಅಲ್ಲಿಂದಲೇ ಕಾಲೇಜ್ಗೆ ಡೈಲಿ ಸರ್ವಿಸ್ ಮಾಡಿ ಓದು ಪೂರ್ತಿ ಮಾಡ್ದ. ಆ ನಂತರ ಅನಾಮಿಕಳನ್ನ ಮದುವೆ ಮಾಡ್ಕೊಂಡು ಅಲ್ಲೇ ಸಂಸಾರವಾಗಿದ್ದಾನೆ. ಆಮೇಲೆ ಏನ್ ನಡೀತೋ ನಮಗ್ ಗೊತ್ತಿಲ್ಲ. ಅಮ್ಮ ಅಣ್ಣನ ಜೊತೆ ಫೋನಲ್ಲಿ ಕೂಡ ಮಾತಾಡ್ತಾ ಇಲ್ಲ, ನಮ್ಮ ಅಜ್ಜಿ ಸತ್ತಾಗ ಕೂಡ ಅಲ್ಲಿಗೆ ಹೋಗಿಲ್ಲ ಎಂದು ನಡೆದ ವಿಷಯವೆಲ್ಲ ಹೇಳುತ್ತಾನೆ. ಆಗ ಅವನಿಯ ಮಾತುಗಳನ್ನೆಲ್ಲ ಕೇಳಿ, ಹೆತ್ತ ತಾಯಿ ಸತ್ತೋದ್ರೆ ನಿಮ್ಮಮ್ಮ ಹೋಗದೆ ಯಾಕಿದ್ದಾರೆ? ಸ್ವಲ್ಪ ಕೂಡ ಕರುಣೆ ಇಲ್ಲ ಅನ್ಕೋತೀನಿ. ಆದ್ರೂ ನಿಮ್ಮನೆ ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ? ನಿಜಕ್ಕೂ ಆ ಹುಡುಗಿ ರೈಲಲ್ಲಿ ಯಾಕೆ ಮಾವಿನಕಾಯಿ ಮಾರ್ತಾ ಇದ್ದಾಳೋ? ಇದೆಲ್ಲ ನಿಮ್ಮಮ್ಮಂಗೆ ಅಗತ್ಯವಿಲ್ವಾ? ಆಕೆಗೆ ಅಗತ್ಯವಿಲ್ಲ, ಆದ್ರಿಂದಲೇ ಅದ್ರ ಬಗ್ಗೆ ಹಚ್ಕೋತಾ ಇಲ್ಲ. ಆಕೆಗೆ ಅಗತ್ಯವಿಲ್ದ್ರೆ ನಿಮ್ಗಾದ್ರೂ ಅಗತ್ಯವಿರ್ಬೇಕಲ್ಲ. ಸ್ವಂತ ಅಣ್ಣಯ್ಯ ಏನಾಗಿ ಹೋದ ಅನ್ನುವ ದುಃಖ ಕೂಡ ಇಲ್ವಾ ನಿಮ್ಗೆ? ಈಗ್ಲೇ Anamika ಅವರ ಮನೆಗೆ ಹೋಗಿ ವಿಷಯ ತಿಳ್ಕೊಳ್ಳೋಣ ಬನ್ನಿ. ಅಮ್ಮ, ಅಮ್ಮಂಗ್ ತಿಳಿದ್ರೆ ಸಾಯಿಸ್ತಾಳೆ. ಛೀ, ಇಷ್ಟು ವಯಸ್ಸು ಬಂದ್ರು ಒಳ್ಳೇದು ಕೆಟ್ಟದ್ದು ಏನು ಅಂತ ನಿಮಗ್ ಗೊತ್ತಾಗ್ತಾ ಇಲ್ಲ. ನಿಮ್ಮಮ್ಮನ ಬೆಳವಣಿಗೆ ಆಗಿದೆ. ನೀವು ಬರ್ದೇ ಇದ್ರೇನು ನಾನೇ ಹುಡ್ಕೊಂಡು ಹೋಗ್ತೀನಿ. ಅವನಿಯ ಮಾತಿಗೆ ಮಹೇಶ್ ಸರಿ ಬಿಡು, ನಾನು ಬರ್ತೀನಿ ಎಂದು ಹೇಳುತ್ತಾನೆ. ಅನಾಮಿಕಳ ಮನೆಗೆ ಹೋಗುತ್ತಾರೆ. ಅಲ್ಲಿ ಮಂಚದ ಮೇಲಿರುವ ರಮೇಶ್ ಅವರನ್ನು ನೋಡಿ ಬಹಳ ಸಂತೋಷದಿಂದ ಮಾತಾಡಿಸ್ತಾನೆ. ಅಣ್ಣಯ್ಯ, ಏನಾಯ್ತು? ನೀವೀಗ ಮಂಚದ ಮೇಲೆ ಯಾಕಿದ್ದೀರಾ?
ಮಹೇಶ್, ನನ್ ಬಗ್ಗೆ ಬಿಟ್ಬಿಡು. ಆಕೆ ಯಾರು? ಅವನೀನಾ? ನಿನ್ ಹೆಂಡತಿ ಅಲ್ವಾ? ಹೌದು ಅಣ್ಣಯ್ಯ, ನಿಮ್ಗೆ ಹೇಗೆ ತಿಳಿತು? ಅಪ್ಪ ವಾರಕ್ಕೊಂದ್ಸಲ ಇಲ್ಲಿಗೆ ಬರ್ತಾನೆ ಇದ್ದಾರೆ ಕಣೋ. ಅಲ್ಲಿಯ ವಿಚಾರವೆಲ್ಲ ನನ್ನ ಹತ್ರ ಹೇಳ್ತಾನೆ ಇರ್ತಾರೆ. ನನಗೆ ಎರಡು ಕಾಲು ಹೋದ ವಿಷಯ ನಾನೇ ನಿಮ್ಮ ಹತ್ರ ಹೇಳ್ಬಾರ್ದು ಅಂತ ಹೇಳ್ದೆ. ಅದಕ್ಕೆ ನಿಮ್ಗೆ ಈ ವಿಷಯ ತಿಳಿಲಿಲ್ಲ ಅಂದ್ಕೋತೀನಿ. ಮಹೇಶ್ ಕಣ್ಣೀರು ಹಾಕಿಕೊಳ್ಳುತ್ತಾ, ಏನ್ ನಡೀತು ಅಣ್ಣಯ್ಯ, ಯಾಕೆ ನಿಮ್ಮ ಎರಡು ಕಾಲು ಹೋಯ್ತು ಅಂತ ಕೇಳ್ತಾನೆ. ನಾನು ಕೆಲ್ಸ ಮಾಡೋದಕ್ಕಾಗಿ ಹೋದೆ. 2 ವರ್ಷ ಕೆಲ್ಸ ಮಾಡಿದ ಮೇಲೆ ಸ್ವಲ್ಪ ಕಾರಣದಿಂದ ಕೆಲ್ಸ ಹೋಯ್ತು. ನಂತರ ಏನು ಮಾಡಲು ಅರ್ಥವಾಗದೆ ರೈಲಲ್ಲಿ ಮಾವಿನಕಾಯಿ ಮಾರ್ತಾ ಇದ್ದೆ. ಆ ಸಮಯದಲ್ಲಿ ರೈಲ್ ಹತ್ತುತ್ತಾ ಇದ್ರೆ ಪ್ರಮಾದವಶಾತ್ ರೈಲಿನ ಕೆಳಗೆ ಬಿದ್ದು ನನ್ನ ಎರಡು ಕಾಲು ಹೊರಟೋಯ್ತು. ಈಗ ಕುಟುಂಬವನ್ನು ಬದುಕಿಸಲಿಕ್ಕಾಗಿ ನಿಮ್ಮ ಅತ್ತಿಗೆ Anamika ಅದೇ ಕೆಲಸ ಮಾಡ್ತಾ ಇದ್ದಾಳೆ. ನಾನ್ ಬೇಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಆ ಮಾತಿಗೆ ಮಹೇಶ್ ಬಹಳ ದುಃಖ ಪಡುತ್ತಾನೆ. ಅವರು ಹಾಗೆ ಮಾತನಾಡಿಕೊಳ್ಳುತ್ತಾ ಇರುವಾಗಲೇ Anamika ತನ್ನ ಮೂವರು ಮಕ್ಕಳು ನವ್ಯ, ಭವ್ಯ, ಹರೀಶ್ ಅಲ್ಲಿಗೆ ಬರುತ್ತಾರೆ. ಮಕ್ಕಳು ಅವರನ್ನು ನೋಡಿ, ಚಿಕ್ಕಮ್ಮ ಚಿಕ್ಕಪ್ಪ ನೀವು ಬಂದ್ಬಿಟ್ರಾ? ನಾವು ದಿನವೂ ಅಮ್ಮನ ಹತ್ರ ನಿಮ್ ಬಗ್ಗೆನೇ ಕೇಳ್ತಾ ಇರ್ತೀವಿ ಎಂದು ಅನ್ನುತ್ತಾರೆ. ತಾತಯ್ಯ ಬಂದಾಗ ಕೂಡ ಕೇಳ್ತಾನೆ ಇದ್ವಿ, ಯಾವಾಗ್ಲೂ ನಿಮ್ ಫೋಟೋನೇ ತೋರ್ಸೋದು ಬಿಟ್ಟು ನೀವು ಬರ್ತೀರಿ ಅಂತ ಹೇಳ್ತಾ ಇದ್ರೆ ಹೊರತು ನೀವ್ ಯಾಕೆ ಬರ್ಲಿಲ್ಲ ಅಂತ ಕೇಳ್ತಾರೆ. ಈಗ ನೀವು ಬಂದಿದ್ದಕ್ಕೆ ಸಂತೋಷವಾಗಿದೆ ಎಂದು ಮಕ್ಕಳು ಅವರಿಬ್ಬರನ್ನು ಹಿಡ್ಕೋತಾರೆ. ಮಹೇಶ್ ಒಂದು ಕ್ಷಣ ಕೂಡ ನಿಲ್ಲಲಾರದೆ ಅವರೆಲ್ಲರನ್ನು ಬನ್ನಿ ಮನೆಗೆ ಹೋಗೋಣ ಅಂತ ಕರೀತಾನೆ. ಆಗಿಂದಾಗ ಕಾರಲ್ಲಿ ಮಾತನಾಡಿಕೊಂಡು ಬಲವಂತದಿಂದ ಅವರನ್ನೆಲ್ಲ ಮನೆಗೆ ಕರ್ಕೊಂಡು ಹೋಗ್ತಾನೆ. ರಮೇಶ್ನನ್ನು ನೋಡಿದ ತಾಯಿ ಬೋರ್ ಅಂತ ಅಳ್ತಾಳೆ. ಏನ್ ನಡೆಯಿತು ರಮೇಶಂಗೆ, ಅವನ ಕಾಲಿಗೆ ಏನಾಯ್ತು ಅಂತ ಕೇಳ್ತಾಳೆ. ಇನ್ನು ಅವನೇ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದೆಲ್ಲ ಕೇಳಿ ಶಾರದ ಅಳುತ್ತಾ, ನನ್ನನ್ನು ಕ್ಷಮಿಸಮ್ಮ Anamika, ನಿಜಕ್ಕೂ ಏನ್ ನಡೀತು ಅಂತ ನೀನ್ ಹಾಗೆ ಯಾಕೆ ಇದನ್ನ ಮಾರ್ತಾ ಇದೀ ಅಂತ ಕೂಡ ಕೇಳದೆ ಬಹಳ ಅವಮಾನ ಮಾಡಿಸ್ದೆ. ನನ್ ತಲೆ ಏನು ಕೆಲ್ಸ ಮಾಡ್ತಾ ಇಲ್ಲಮ್ಮ ಎಂದು ಕ್ಷಮಾಪಣೆ ಕೇಳುತ್ತಾಳೆ. ಇನ್ನು ಆಗಿನಿಂದ ಅವರೆಲ್ಲರೂ ಅಲ್ಲಿ ಸಂತೋಷದಿಂದಿರುತ್ತಾರೆ. Anamika ಒಂದು ಚಿಕ್ಕ ಹೋಟೆಲ್ ನಡೆಸುತ್ತಾ ಇರ್ತಾಳೆ. ಅತ್ತೆ ಕೂಡ ಅನಾಮಿಕಳಿಗೆ ಸಹಾಯ ಮಾಡ್ತಾ ಇರ್ತಾರೆ. ಈ ವಿಧದಿಂದ ಕುಟುಂಬವೆಲ್ಲ ಸಂತೋಷದಿಂದ ಜೀವಿಸ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. Anamika ಬಹಳ ಅಂದವಾದ ಹುಡುಗಿ, ಹಾಗೆ ಬಹಳ ಬುದ್ಧಿವಂತ ಹುಡುಗಿ ಕೂಡ. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದರೂ ಬಹಳ ಓದಿಕೊಂಡು ಅದೇ ಊರಿನಲ್ಲಿ ಒಬ್ಬ ಟೀಚರ್ ಆಗಿ ಕೆಲಸ ಮಾಡುತ್ತಾ ತನ್ನ ಕಾಲ ಕಳೀತಾ ಇರ್ತಾಳೆ. ಆದರೆ ಯಾವಾಗಲೂ ತಾನು ಒಂಟಿ ಎಂದು ಮಾತ್ರ ದುಃಖ ಪಡ್ತಾ ಇರ್ತಾಳೆ. ಅನಾಮಿಕಳ ತಾಯಿ ತಂದೆ ಯಾರೂ ಇರುವುದಿಲ್ಲ. ಅದಕ್ಕೆ ತನ್ನ ಒಂಟಿತನ ಹೋಗಲಾಡಿಸುವುದಕ್ಕೆ ಪಕ್ಕದೂರಿನಲ್ಲಿರುವ ವೃದ್ಧಾಶ್ರಮಕ್ಕೆ ಹೋಗ್ತಾ ಇರ್ತಾಳೆ. ಇಲ್ಲಿ ಇರುವವರ ಜೊತೆ ಸಮಯವನ್ನು ಕಳೆಯುತ್ತಾ ತನ್ನ ಒಂಟಿತನವನ್ನು ಕಳೀತಾ ಇರ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಒಂದು ದಿನ ಯಾವತ್ತಿನ ಹಾಗೆ Anamika ಸ್ಕೂಲ್ ಮುಗಿಸಿಕೊಂಡು ಮನೆಗೆ ಹೋಗುತ್ತಾ ಇರುವಾಗ ಒಬ್ಬ ಮುದುಕಿ ಕಾಣಿಸುತ್ತಾಳೆ. ಅಮ್ಮ Anamika, ಚೆನ್ನಾಗಿದೀಯಾ ತಾಯಿ? ಚೆನ್ನಾಗಿದ್ದೀನಿ ಅಜ್ಜಿ, ನೀವೇನ್ ಇಲ್ಲಿ ಕಾಣಿಸ್ತಾ ಇದ್ದೀರಾ? ಈ ಊರಲ್ಲಿ ತಿಳಿದವ್ರು ಯಾರಾದ್ರೂ ಇದ್ದಾರಾ?
ತಿಳಿದವರು ಅಲ್ಲಮ್ಮ, ನೀನು ನನ್ನ ಮಗನ್ ಜೊತೆ ಮಾತಾಡಿದ್ಯಲ್ಲ, ಆ ದಿನ ಸಾಯಂಕಾಲನೇ ನನ್ನ ಹತ್ರಕ್ಕೆ ಬಂದು ನನ್ ಮನೆ ಕರ್ಕೊಂಡ್ ಬಂದ. ನಿನ್ನ ಬುದ್ಧಿವಂತಿಕೆಯಿಂದ ಅವನ ಮನಸ್ಸನ್ನು ಬದಲಾಯಿಸ್ದೆ, ಮತ್ತೆ ಅವನು ನನ್ ಮನೆ ಕರ್ಕೊಂಡ್ ಬಂದ. ನಿನ್ನ ಋಣ ನಿಜಕ್ಕೂ ಮರ್ತೋಗಲ್ಲ ತಾಯಿ. ನಂದೇನಿದೆ ಅಜ್ಜಿ, ಎಲ್ಲ ಭಗವಂತನೇ ನೋಡ್ಕೋತಾ ಇದ್ದಾನೆ, ಜಾಗೃತಿಯಾಗಿರಿ ಎಂದು ಹೇಳಿ ಅಲ್ಲಿಂದ ಬಹಳ ಸಂತೋಷದಿಂದ ಹೊರಟು ಹೋಗುತ್ತಾಳೆ Anamika. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ರಜೆಯ ದಿನ ಆಶ್ರಮಕ್ಕೆ ಹೋಗ್ತಾಳೆ Anamika. ಅಲ್ಲಿ ಪ್ರಸಾದ್ ಶಾರದಾ ಅನ್ನುವ ವೃದ್ಧ ದಂಪತಿಗಳು ಕಾಣಿಸುತ್ತಾರೆ. Anamika ಅವರ ಹತ್ರಕ್ಕೆ ಹೋಗಿ, ನಮಸ್ಕಾರ ರೀ, ನನ್ನ ಹೆಸರು Anamika, ನಾನು ಪಕ್ಕದ ಗ್ರಾಮದಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ವಾರಕ್ಕೆ ಒಂದು ಸಲ ಇಲ್ಲಿಗೆ ಖಚಿತವಾಗಿ ಬರ್ತಾ ಇರ್ತೀನಿ. ನನಗೆ ತಾಯಿ ತಂದೆ ಯಾರೂ ಇಲ್ಲ ಎಂದು ತನ್ನ ಬಗ್ಗೆ ಪೂರ್ತಿಯಾಗಿ ಹೇಳಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಮಾತು ಮುಗಿಸಿಕೊಂಡು, ನೀವು ಯಾಕೆ ಇಲ್ಲಿದ್ದೀರಾ, ಯಾರು ನಿಮ್ಮನ್ನ ಇಲ್ಲಿ ಬಿಟ್ಟಿದ್ದಾರೆ ಎಂದು ಪ್ರಶ್ನಿಸುತ್ತಾಳೆ Anamika. ನನ್ಗೆ ಒಬ್ಬನೇ ಮಗ ಅಮ್ಮ, ಅವನ ಹೆಸರು ರಮೇಶು. ಈ ಮಧ್ಯ ಒಂದು ಹುಡುಗಿಯ ಪ್ರೇಮದಲ್ಲಿ ಬಿದ್ದು ನಮ್ಮನ್ನ ದೂರವಾಗಿ ಬಿಟ್ಟು ಪಟ್ನಕ್ಕೆ ಹೊರಟೋದ. ನಮ್ಮನ್ನು ನೋಡ್ಕೊಳ್ಳೋರು ಇಲ್ಲದೆ ಇಲ್ಲಿಗೆ ಬಂದ್ವಿ. ಈ ವಯಸ್ಸಲ್ಲಿ ನಾವು ಹೆಚ್ಚು ಕೆಲಸ ಮಾಡಲಾರ್ದೆ ಹೋಗ್ತಾ ಇದೀವಿ. ಅದಕ್ಕೆ ಮನಸ್ಸು ಸಾಯಿಸ್ಕೊಂಡು ಇಲ್ಲೇ ಬದುಕಬೇಕು ಅಂತ ನಿರ್ಣಯಿಸಿಕೊಂಡಿದೀವಿ ಎಂದು ಅಳುತ್ತಾ ನಡೆದ ವಿಷಯವೆಲ್ಲ ಹೇಳುತ್ತಾಳೆ ಶಾರದಾ. ಆ ಮಾತನ್ನು ಕೇಳಿದ Anamika ಬಹಳ ದುಃಖ ಪಡುತ್ತಾಳೆ. ಅಯ್ಯೋ, ದುಃಖ ಪಡಬೇಡಿ, ಈ ದಿನದಿಂದ ನನ್ನನ್ನ ನಿಮ್ಮ ಮಗಳಾಗಿ ಭಾವಿಸಿ, ನಾನು ನಿಮಗಾಗಿ ಪ್ರತಿದಿನ ಇಲ್ಲಿಗೆ ಬರ್ತೀನಿ ಎಂದು ಅವರಿಗೆ ಧೈರ್ಯ ಹೇಳಿ ಮಿಕ್ಕವರ ಜೊತೆ ಕೂಡ ಮಾತನಾಡಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಪ್ರತಿದಿನ ಕೂಡ Anamika ತನ್ನ ಸ್ಕೂಲ್ ಮುಗಿಸಿಕೊಂಡ ನಂತರ ಶಾರದಾ ಪ್ರಸಾದರ ಹತ್ರ ಮಾತನಾಡಿ ಬರ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುವಾಗ ಒಂದು ದಿನ ರಮೇಶ್ ಅವನಿ ಎನ್ನುವ ಹುಡುಗಿಯನ್ನು ಪ್ರಸಾದ್ ಅವರು ಇರುವ ಕಡೆಗೆ ಕರ್ಕೊಂಡು ಹೋಗ್ತಾನೆ. ಅಮ್ಮ, ಏನಮ್ಮ ನೀವು ಮಾಡಿದ ಕೆಲ್ಸ? ನಾನು ಇರುವಾಗಲೇ ನೀವು ಈ ಆಶ್ರಮಕ್ಕೆ ಯಾಕೆ ಬಂದ್ರಿ? ನಿಜಕ್ಕೂ ನಿಮ್ ಬಗ್ಗೆ ನೀವೇನ್ ಅಂದ್ಕೋತಾ ಇದ್ದೀರಾ? ಎಲ್ರ ಮುಂದೆ ನನ್ನ ಮರ್ಯಾದೆ ತೆಗೆಯೋದಕ್ಕೆ ಅಲ್ವಾ ನೀವ್ ಇಲ್ಲಿಗೆ ಬಂದಿದ್ದು? ಮರ್ಯಾದೆ ಬಗ್ಗೆ ಮಾತಾಡ್ಬೇಡ ರಮೇಶು. ನಿಜಕ್ಕೂ ನೀನು ಮರ್ಯಾದೆ ಬಗ್ಗೆ ನಮ್ ಬಗ್ಗೆ ಆಲೋಚಿಸಿದವನಾಗಿದ್ರೆ ನಾವು ಇಲ್ಲಿಗೆ ಬರ್ತಾನೆ ಇರ್ಲಿಲ್ಲ. ಅಮ್ಮ, ನಾನು ಎಲ್ಲಿದ್ರು ತಿಂಗಳು ತಿಂಗಳು ನಿಮ್ಗೆ ದುಡ್ಡು ಕಳಿಸ್ತಾನೆ ಇದ್ದೀನಲ್ಲ. ದುಡ್ಡು ಒಂದೇ ಮಾತ್ರ ನಮ್ಗೆ ಮುಖ್ಯವಲ್ಲ ಮಗನೇ. ಈ ವಯಸ್ಸಿನಲ್ಲಿ ನೀನು ನಮ್ಗೆ ಹತ್ರವಾಗಿರೋದೇ ನಮ್ಗೆ ತುಂಬಾ ಅಗತ್ಯ. ಆ ವಿಷಯ ಪಕ್ಕದಲ್ಲಿಟ್ರೆ ದುಡ್ಡು ಬಗ್ಗೆ ಮಾತಾಡ್ತಾ ಇದೀಯಲ್ಲ. ನೀನು ನಮ್ಮಿಂದ ದೂರವಾಗಿ 3 ತಿಂಗಳಾಯ್ತು. ಈ 3 ತಿಂಗಳಲ್ಲಿ ನಾವೆಷ್ಟು ನರಕ ಅನುಭವಿಸಿ ಇಲ್ಲಿಗೆ ಬಂದ್ವೋ ನಮಗೆ ಗೊತ್ತು. ಆ ಮಾತಿಗೆ ರಮೇಶ್ ಆಶ್ಚರ್ಯ ಹೋಗುತ್ತಾನೆ. ಅವನಿ, ಪ್ರತಿ ತಿಂಗಳು ದುಡ್ಡೆಲ್ಲ ನಿನ್ ಕೈಲಿ ಕೊಡ್ತಾ ಇದ್ದೀನಲ್ಲ, ನಮ್ಮ ಅಮ್ಮನವರಿಗೆ ಕೂಡ ನೀನೇ ದುಡ್ಡು ಕಳಿಸ್ತಿದ್ದೀನಿ ಅಂತ ಹೇಳ್ದೆ. ಅಂದ್ರೆ ನೀನು ನಮ್ಮ ಅಮ್ಮಂಗೆ ದುಡ್ಡು ಕಳಿಸ್ತಾ ಇಲ್ವಾ? ನಾನು ತಿಂಗಳು ತಿಂಗಳು ಖಚಿತವಾಗಿ ನಿಮ್ಮ ಪೇರೆಂಟ್ಸ್ ಇಬ್ಬರಿಗೂ ದುಡ್ಡು ಕಳಿಸ್ತಾ ಇದ್ದೀನಿ. ಇವರೇ ನಿಂಗೆ ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳು ಹೇಳಬೇಕಾದ ಅಗತ್ಯ ನಮಗೇನಿದೆ? ನಮ್ಮ ಅವನಿಗೆ ಮದುವೆ ಆಗೋದಕ್ಕೆ ಮುಂಚೆನೆ ಬಲೆಲೆ ಹಾಕೊಂಡು ಆಟ ಆಡಿಸ್ತಾ ಇದೀಯಾ ಎಂದು ಮಾತು ಮಾತು ತಿರುಗಿ ಎಲ್ಲರ ಮಧ್ಯ ಜಗಳವಾಗತ್ತೆ. ಇಷ್ಟರಲ್ಲಿ ಅಲ್ಲಿಗೆ Anamika ಬರುತ್ತಾಳೆ. ಅಲ್ಲಿ ನಡೆಯುತ್ತಿರುವ ವಿಷಯವೆಲ್ಲ ತಿಳಿದುಕೊಂಡು, ಅವನಿಯವರೇ, ನೀವು ಪ್ರತಿ ತಿಂಗಳು ದುಡ್ಡನ್ನು ಮನಿ ಆರ್ಡರ್ ಮಾಡ್ತಾ ಇದ್ದೀರಾ? ಹೌದು ರೀ, ನಮ್ಮ ಅಮ್ಮನವರಿಗೆ ಹಾಗೆ ಇವರು ಕೂಡ ಮನಿ ಆರ್ಡರ್ ಮಾಡ್ತಾ ಇದ್ದೀನಿ. ನಮ್ಮ ಅಮ್ಮ ಅವ್ರಿಗೇನೋ 15,000, ಇವ್ರ ಅಮ್ಮಂಗೆ ಕೂಡ 15,000 ಕಳಿಸ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಹತ್ರ ಏನಾದ್ರು ಪ್ರೂಫ್ಸ್ ಇದೆಯಾ? ಅವನಿ ಇಲ್ಲ ಎಂದು ಉತ್ತರ ಹೇಳ್ತಾಳೆ. ಸರಿ, ಹಾಗಾದ್ರೆ ನೀವು ಈ ಊರಿಗೆ ಅಲ್ವಾ ಪೋಸ್ಟ್ ಮಾಡ್ತಾ ಇದ್ರಿ? ಪೋಸ್ಟ್ ಆಫೀಸಲ್ಲಿ ನನ್ನ ಸ್ನೇಹಿತೆ ಶಾಂತಿ ಅನ್ನೋ ಹುಡುಗಿ ಕೆಲಸ ಮಾಡ್ತಾ ಇದ್ದಾಳೆ, ಆಕೆಗೆ ಫೋನ್ ಮಾಡಿದ್ರೆ ವಿಷಯವೆಲ್ಲ ತಿಳಿದೋಗತ್ತೆ ಎಂದು Anamika ತಕ್ಷಣ ತನ್ನ ಸ್ನೇಹಿತೆಯಾದ ಶಾಂತಿಗೆ ಫೋನ್ ಮಾಡುತ್ತಾಳೆ. ಹೇಳು Anamika. ಶಾಂತಿ, ಕಳೆದ 3 ತಿಂಗಳಲ್ಲಿ ಪಟ್ಟಣದಿಂದ ಶಾರದಾ ಅನ್ನುವರಿಗೆ ಆಗ್ಲಿ ಇಲ್ಲ ಪ್ರಸಾದ್ ಅನ್ನುವರ ಹೆಸರಿನಲ್ಲಾಗ್ಲಿ ಮನಿ ಆರ್ಡರ್ ಏನಾದ್ರು ಬರ್ತಾ ಇದ್ಯಾ? ನನಗೆ ತಿಳಿದ ಹಾಗೆ ಅಂತದ್ದೇನು ಬಂದಿಲ್ಲ, ಆದ್ರೂ ನಾನೊಂದ್ಸಲ ಚೆಕ್ ಮಾಡಿ ಹೇಳ್ತೀನಿ ಎಂದು ಶಾಂತಿ ಚೆಕ್ ಮಾಡಿ ಅಂತಹದ್ದೇನೂ ಇಲ್ಲ ಎಂದು ಅನಾಮಿಕಳಿಗೆ ಹೇಳ್ತಾಳೆ. Anamika ಅದೇ ವಿಷಯವನ್ನು ಅವರೆಲ್ರಿಗೂ ಹೇಳ್ತಾಳೆ. ಅವನಿ ಅದಲ್ಲ, ನಾನು ದುಡ್ಡು ಕಳಿಸ್ತಾನೆ ಇದ್ದೀನಿ ಅಂತ ಗಟ್ಟಿಯಾಗಿ ಹೇಳ್ತಾಳೆ. ನೀವ್ ಇಷ್ಟು ಗಟ್ಟಿಯಾಗಿ ಹೇಳ್ತಾ ಇದ್ದೀರಂದ್ರೆ ನೀವು ಮನಿ ಆರ್ಡರ್ ಕಳಿಸ್ತಾ ಇದ್ದೀರಾ ಅಂದ್ರೆ ಅಡ್ರೆಸ್ ಏನಾದ್ರೂ ಚೇಂಜ್ ಆಗಿದೆಯೇನೋ, ಒಂದ್ಸಲ ಅಡ್ರೆಸ್ ಏನಾದ್ರೂ ಇದ್ರ ತೋರಿಸ್ತೀರಾ? ಅವನಿ ತಕ್ಷಣ ತನ್ನ ಫೋನ್ ತೆಗೆದು ಅವರ ಅಡ್ರೆಸ್ ಅನ್ನು ತೋರಿಸ್ತಾಳೆ. Anamika ಪ್ರಸಾದ್ ಅವರಿಗೆ ಅಡ್ರೆಸ್ ಎಲ್ಲ ಕರೆಕ್ಟ್ ಆಗಿ ಇದೆಯಾ ಇಲ್ವಾ ನೋಡಿ ಅಂತ ಹೇಳ್ತಾಳೆ. ಅವರು ಎಲ್ಲ ಕರೆಕ್ಟೇ ಇದೆ ಅಂತಾರೆ. Anamika ಫೋನ್ ತೆಗೆದುಕೊಂಡು, ಅಡ್ರೆಸ್ ಎಲ್ಲ ಕರೆಕ್ಟ್ ಆಗಿ ಇದ್ರೆ ಯಾಕೆ ಬಾರದೇ ಇರುತ್ತೆ? ಒಂದು ಸಲ ಏನು ಅಂದ್ಕೊಳ್ಳದೆ ಇದ್ರೆ ನಿಮ್ಮ PhonePe or Google Pay open ಮಾಡಿ ತೋರಿಸ್ತೀರಾ? ಅವನಿ ಅನಾಮಿಕಳ ಮಾತಿಗೆ ಬಹಳ ಗಾಬರಿ ಆಗ್ತಾಳೆ. ನನ್ ಫೋನ್ ಪೇ ಯಾಕೆ ನಿಂಗೆ? ಸೆನ್ಸ್ ಇದ್ದೆ ಮಾತಾಡ್ತಾ ಇದೀಯಾ? ಕಾಮನ್ ಸೆನ್ಸ್ ಇಲ್ಲ ಹಳ್ಳಿಯವರಿಗೆ ಎಂದು ಕೋಪದಿಂದ ಅಲ್ಲಿಂದ ಅವನಿ ಹೊರಟು ಹೋಗುತ್ತಾ ಇರುವಾಗ, ನೀವು ಯಾವ ತಪ್ಪು ಮಾಡದೇ ಇದ್ರೆ ನಿಮ್ಮ ಫೋನ್ ಪೇ ಓಪನ್ ಮಾಡೋದಕ್ಕೆ ಏನಾಗುತ್ತೆ? Mind your tongue, ಇಷ್ಟ ಬಂದ ಹಾಗೆ ಮಾತಾಡ್ಬೇಡಿ. ಒಬ್ಬರ ಪರ್ಸನಲ್ ಬಗ್ಗೆ ನೀವ್ಯಾಕೆ ಮಾತಾಡ್ತಾ ಇದ್ದೀರಾ? ಒಂದು ಸಲ ನಿಮ್ಮ ಫೋನ್ ಓಪನ್ ಮಾಡಿ ಹೇಳಿ. Anamika ಏನು ಮಾತನಾಡದೆ ತನ್ನ ಫೋನ್ ತಕ್ಷಣ ಓಪನ್ ಮಾಡಿ ಕೊಡುತ್ತಾಳೆ. ಅವನಿ ಆಶ್ಚರ್ಯದಿಂದ ನೋಡ್ತಾಳೆ. ನಾವು ಯಾವ ತಪ್ಪು ಮಾಡದೇ ಇದ್ರೆ ಧೈರ್ಯವಾಗಿರ್ತೀವಿ, ನೀವು ಫೋನ್ ಪೇ ಓಪನ್ ಮಾಡ್ತಾ ಇಲ್ಲ ಅಂದ್ರೆ ಏನೋ ತಪ್ಪು ಮಾಡಿದ್ದೀರಾ. ರಮೇಶ್ ಅವನಿಯ ಕಡೆ ಹಾಗೆ ನೋಡ್ತಾ ಇರ್ತಾನೆ. ಅವನಿಗೆ ಏನು ಮಾಡ್ಬೇಕೋ ಅರ್ಥವಾಗದೆ ಅನಾಮಿಕಳಿಗೆ ಫೋನ್ ಲಾಕ್ ಹೇಳಿ ಫೋನ್ ಕೊಡುತ್ತಾಳೆ. Anamika ಫೋನ್ ಪೇ ಓಪನ್ ಮಾಡಿ 3 ತಿಂಗಳ ಹಿಸ್ಟ್ರಿ ಎಲ್ಲವನ್ನು ಹೊರಗಿಡುತ್ತಾಳೆ. ಪ್ರತಿ ತಿಂಗಳು 1ನೇ ತಾರೀಕು ರಮೇಶ್ ಅನ್ನುವ ವ್ಯಕ್ತಿ ಅಂದ್ರೆ ನೀವೇ ಅಂದ್ಕೋತೀನಿ, ನಿಮ್ಮ ಹತ್ತಿರದಿಂದ 30,000 ರೂಪಾಯಿಗಳು ಈ ಹುಡುಗಿ ಅಕೌಂಟ್ಗೆ ಕ್ರೆಡಿಟ್ ಆಗ್ತಾ ಇದೆ. ಅದೇ ದಿನ ಶಾಂತಕುಮಾರಿ ಅನ್ನುವ ಆಕೆಗೆ 15,000, ಅರವಿಂದ್ ಅನ್ನುವ ವ್ಯಕ್ತಿಗೆ ಒಂದು ತಿಂಗಳು 15,000, ಇನ್ನೊಂದು ತಿಂಗಳು 10,000, ಮತ್ತೊಂದು ತಿಂಗಳು 15,000 ಹಾಗೆ ಕ್ರೆಡಿಟ್ ಆಗ್ತಾ ಇದೆ. ಇನ್ನು ಚಿಕ್ಕ ಚಿಕ್ಕ ಪೇಮೆಂಟ್ಸ್ ಅಂತ ತುಂಬಾ ಇದೆ. ಮೊದಲು ಅರವಿಂದ್, ಶಾಂತಿಕುಮಾರಿ ಇವ್ರ್ಯಾರು ಕೇಳಿ. ಶಾಂತಕುಮಾರಿ ಅಂದ್ರೆ ಅವನಿಯವರ ಮದರು, ಮತ್ತೆ ಅರವಿಂದ್ ಅಂದ್ರೆ ಯಾರು ಅವನಿ? ಅವನಿ ಗಾಬರಿ ಆಗುತ್ತಾ, ಅಂದ್ರೆ ಅವನು ನನ್ನ ಸ್ನೇಹಿತ, ಅವಾಗವಾಗ ದುಡ್ಡು ಅಗತ್ಯವಾಗ್ತಾ ಇರುತ್ತೆ, ನನ್ನ ಹತ್ರ ತಗೊಂತಾ ಇರ್ತಾನೆ ಕೇವಲ ತಗೊಂತಾನೆ, ಆದ್ರೆ ತಿರುಗಿ ಕೊಡ್ತಾ ಇಲ್ಲ. ನೀವೇನಾದ್ರೂ ನೋಡಿದ್ರಾ? ನನ್ನ ಕೈಗೆ ಅವನು ಕೊಡ್ತಾನೆ ಇರ್ತಾನೆ. ಹಾಗಾದ್ರೆ ಒಳ್ಳೇದೇ. ಪ್ರತಿ ತಿಂಗಳು 1ನೇ ತಾರೀಕು ಅಕೌಂಟಿಗೆ ಕ್ರೆಡಿಟ್ ಆದ 30,000 ಬಿಟ್ಟು ಕ್ರೆಡಿಟ್ ಆಗ್ತಾ ಇರೋ ದುಡ್ಡು ಏನೂ ಇಲ್ಲ. ನೀವಿಲ್ಲೇ ಸಿಕ್ಕಿಬಿದ್ರಿ. ಪ್ರತಿ ತಿಂಗಳು 15,000 ರೂಪಾಯಿಗಳು ಅವರ ಅಮ್ಮಗೆ ಕಳಿಸಿದ್ರೆ ಮಿಕ್ಕ 15,000ದಲ್ಲೇ ಅರವಿಂದ್ಗೆ ಹೊರಟೋಗ್ತಾ ಇದೆ. ಇನ್ನು ಮಿಕ್ಕ ದುಡ್ಡು ನಿಮ್ಮ ಅಮ್ಮನವರಿಗೆ ಎಲ್ಲಿಂದ ತಗೊಂಬರ್ತಾರೆ ಹೇಳಿ? ಅವಳೇನಾದ್ರೂ ಕೆಲಸ ಮಾಡ್ತಾಳಾ? ಒಂದು ವೇಳೆ ಮಾಡಿದ್ರು ಅಮೌಂಟ್ ಕ್ರೆಡಿಟ್ ಆಗ್ಬೇಕಲ್ಲ, ಆದ್ರೆ ಆಗ್ತಾ ಇಲ್ಲ. ಈ ದಿನದಲ್ಲಿ ಯಾರು ಸಂಬಳದ ದುಡ್ಡು ಕೈಗೆ ಕೊಡ್ತಾ ಇಲ್ವಲ್ಲ ಎಂದು ಹೇಳಿದ್ದರಿಂದ ಇನ್ನು ಅವನಿಗೆ ರಮೇಶನ್ಗೂ ಬಹಳ ದೊಡ್ಡ ಜಗಳ ನಡೆಯುತ್ತೆ. ಅವನಿ ಒಂದು ಫ್ರಾಡ್ ಎಂದು ಅರ್ಥವಾಗಿ ಹೋಗುತ್ತೆ. ಅವಳ ಜೀವನದಲ್ಲಿ ರಮೇಶ್ ಅಲ್ಲದೆ ಅರವಿಂದ್ ಅನ್ನುವ ವ್ಯಕ್ತಿ ಇದ್ದಾನೆ ಎಂದು ತಿಳಿಯುತ್ತೆ. ನಾನು ನಂಬಿದ್ದಕ್ಕೆ ನನ್ಗೆ ಬಹಳ ಬುದ್ಧಿ ಹೇಳ್ದೆ. ನಿನ್ನಂತವರನ್ನ ನಿಜಕ್ಕೂ ನಂಬಾರ್ದು ಅಂತ ನಿರೂಪಿಸಿದೆ. ನಿನ್ನ ಮಾಯದಲ್ಲೇ ಬಿದ್ದು ನಮ್ಮ ಅಮ್ಮ ಅಪ್ಪನ ಬಿಟ್ಟುಬಿಟ್ಟೆ. ಅವನಿ ತನ್ನ ತಪ್ಪೆಲ್ಲ ಹೊರಗೆ ಬಂದಿದ್ದಕ್ಕೆ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅಮ್ಮ, ಅಪ್ಪ, ನನ್ನನ್ನು ಕ್ಷಮಿಸ್ಬಿಡಿ, ನಾವಿಲ್ಲಿಂದ ಹೊರಟು ಹೋಗೋಣ. ಇನ್ಯಾವತ್ತೂ ನಾನು ಯಾರ ಮಾತನ್ನು ಕೇಳಲ್ಲ. ನಿಮ್ಮನ್ನು ಬಹಳ ಚೆನ್ನಾಗಿ ಪ್ರೇಮದಿಂದ ನೋಡ್ಕೋತೀನಿ ಎಂದು ಅವರನ್ನ ತಬ್ಬಿಕೊಂಡು ಅಳುತ್ತಾನೆ. ತಂದೆ ತಾಯಿ ಕೂಡ ಬಹಳ ದುಃಖದಿಂದ ಅವನನ್ನ ಸಮಾಧಾನಿಸುತ್ತಾರೆ. Anamika, ನಮ್ಮನ್ನು ಒಂದಾಗಿ ಮಾಡಿದ್ದಕ್ಕೆ ಬಹಳ ಕೃತಜ್ಞತೆ ಅಮ್ಮ. ನಾವಿಲ್ಲಿಂದ ಹೊರಟೋಗ್ತೀವಿ, ಆದ್ರೆ ನೀನು ಮಾತ್ರ ನಮ್ಮನೆಗೆ ಪ್ರತಿದಿನ ಬರ್ತಾ ಇರ್ಬೇಕು, ಇಲ್ಲ ಅಂತ ಮಾತ್ರ ಅನ್ಬೇಡ. ತಪ್ಪದೇ ಬರ್ತೀನಿ ಎಂದು Anamika ಅನ್ನುತ್ತಾಳೆ. ಇನ್ನು ರಮೇಶ್ ಅವರೆಲ್ಲ ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika ಆವಾಗವಾಗ ಶಾರದಾ ಅವರ ಮನೆಗೆ ಹೋಗ್ತಾ ಇರ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಶಾರದಾ ಅವರಿಗೆ ಅನಾಮಿಕಳ ಬುದ್ಧಿವಂತಿಕೆ, ಆಕೆಯ ನಡವಳಿಕೆ ತುಂಬಾ ಚೆನ್ನಾಗಿ ಹಿಡಿಸುತ್ತೆ. ಆಕೆಯನ್ನು ಹೇಗಾದರೂ ಮನೆಯ ಸೊಸೆ ಮಾಡಿಕೊಳ್ಳಬೇಕು ಎಂದು ಇಬ್ಬರು ಬಹಳ ಗಟ್ಟಿಯಾಗಿ ನಿರ್ಣಯಿಸಿಕೊಳ್ಳುತ್ತಾರೆ. Anamika ಬಂದಾಗ ಆ ವಿಷಯದ ಬಗ್ಗೆ ಖಚಿತವಾಗಿ ಮಾತನಾಡಬೇಕು ಅಂದ್ಕೋತಾರೆ. ಆ ದಿನ Anamika ಮನೆಗೆ ಬಂದೇ ಬರ್ತಾಳೆ. Anamika, ನಮ್ಗೊಂದು ಆಸೆ ಇದೆ, ಅದನ್ನ ಹೇಗಾದ್ರೂ ನೀನೇ ತೀರಿಸ್ಬೇಕು. ಮೊದ್ಲು ವಿಷಯವೇನೋ ಹೇಳಿ. ನಮ್ ಮಗನ ನೀನು ಮದುವೆ ಮಾಡ್ಕೋಬೇಕು, ನೀನು ನಮ್ ಮನೆಗೆ ಸೊಸೆಯಾಗಿ ಬರ್ಬೇಕಮ್ಮ, ಅದೇ ನನ್ನ ಆಸೆ. ಇಲ್ಲ ಅಂತ ಮಾತ್ರ ಅನ್ಬೇಡ. ಒಂಟಿಯಾಗಿರುವ ನಿಂಗೆ ಕೂಡ ಕುಟುಂಬ ಬರುತ್ತೆ Anamika. ಇಂತಹ ಬುದ್ಧಿವಂತ ಹುಡುಗಿ, ಅಂದವಾದ ಹುಡುಗಿನ ರಮೇಶ್ಗೆ ನಾವ್ ಎಲ್ಲಿಂದ ತಗೊಂಬರಲ್ಲ. ದಯವಿಟ್ಟು ನೀನು ಇಲ್ಲ ಅಂತ ಮಾತ್ರ ಅನ್ಬೇಡಮ್ಮ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ. ಯಾರು ಬಿಟ್ಬಿಟ್ರು ಅನಾಮಿಕಳನ್ನು ಮಾತ್ರ ನಾನ್ ಬಿಡಲ್ಲ. ಬಲವಂತವಾದ್ರೂ ಸರಿ ಆಕೆ ಕುತ್ತಿಗೆಯಲ್ಲಿ ತಾಳಿ ಕಟ್ತೀನಿ. ಅಷ್ಟಾಗತ್ಯ ಬರಲೇ ಬಿಡಿ, ನಾನೇ ತಲೆ ತೆಗಿಸಿ ತಾಳಿ ಕಟ್ಟಿಸ್ಕೋತೀನಿ. ಆದ್ರಿಂದ Anamika ಮಾತಿಗೆ ಅವರೆಲ್ಲರೂ ಬಹಳ ಸಂತೋಷ ಪಡುತ್ತಾರೆ. Anamika ಅವರ ಮದುವೆ ಬಹಳ ಘನವಾಗಿ ನಡೆಯುತ್ತದೆ. ಜಾಣೆಯಾದ ಅಂದವಾದ ಹುಡುಗಿ ಅವರ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ ಎಂದು ಶಾರದಾ ಪ್ರಸಾದ್ ಬಹಳ ಸಂತೋಷದಿಂದಿರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.